Welcome back View Kannada ಚಾನಲ್ಗೆ. ವಿಶ್ವದ ನಂಬರ್ 1 ಯೂಟ್ಯೂಬರ್ ಆದಂತಹ ಮಿಸ್ಟರ್ ಬೀಸ್ಟ್ ಅವರು ಒಂದು ಹೊಸ ಗೇಮನ್ನು ಲಾಂಚ್ ಮಾಡಿದ್ದಾರೆ. ಏನಿದು ಹೊಸ ಗೇಮನ್ನು ತಿಳಿಯೋಣ ಬನ್ನಿ. ಮಿಸ್ಟರ್ ಬೀಸ್ಟ್ ಅವರು $14 ಮಿಲಿಯನ್ ಖರ್ಚು ಮಾಡಿ ಒಂದು ನಗರವನ್ನು ನಿರ್ಮಿಸಿದ್ದಾರೆ. ನಗರದಲ್ಲಿ ಮಿಸ್ಟರ್ ಬೀಸ್ಟ್ ಎಂಬ ಗೇಮನ್ನು ಲಾಂಚ್ ಮಾಡಿದ್ದಾರೆ. ಈ ಗೇಮನ್ನು ಆಡಲು ಸುಮಾರು 2000 ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಈ ಗೇಮಲ್ಲಿ ಗೆಲ್ಲುವವರಿಗೆ $5 ಮಿಲಿಯನ್ ಕೊಡಲಾಗುತ್ತೆ. ಈ ಗೇಮ್ ಅಂತೂ ತುಂಬಾ ರೋಮಾಂಚಕಾರಿ ಹಾಗೂ ತುಂಬಾ ಸಸ್ಪೆನ್ಸ್ ಆಗಿ ಇದೆ ಈ ಗೇಮ್. ಮಿಸ್ಟರ್ ಬೀಸ್ಟ್ ಅವರು ಈ ಗೇಮಲ್ಲಿ ತುಂಬಾ ರೋಮಾಂಚನಕಾರಿ ಹಾಗೂ ತುಂಬಾ ಟಫ್ ಆಗಿರುವಂತಹ ಗೇಮನ್ನು ಇವರು ಆಡಿಸುತ್ತಿದ್ದಾರೆ. ಈ ಗೇಮಲ್ಲಿ ಗೆಲ್ಲುವವರಿಗೆ $5 ಮಿಲಿಯನ್ ಹಣವನ್ನು ಕೊಡಲಾಗುತ್ತದೆ. ಈ ಗೇಮ್ ನೀವು ನೋಡಿಲ್ಲ ಅಂದರೆ ಅಮೆಝಾನ್ ಪ್ರೈಮಲ್ಲಿ ಇವರು ಲಾಂಚ್ ಮಾಡಿದ್ದಾರೆ, ಅಲ್ಲಿ ಹೋಗಿ ನೋಡಬಹುದು. ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ನಮ್ಮ View Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.